ಬಿಲ್ಗೋಸ್ಕರ ಸತತವಾಗಿ ನಾವು ಈಗ ತಿಂಗಳಾಂತರ ಹೋರಾಟ ನಡೆದೈತಿ. ಅವ್ರು ಯಾರ ದಶಿಂದ ಮಾಡಕತ್ತಾರ, ನಮ್ಮ ದಶಿಂದ ಮಾಡತ್ತಾರ, ಯಾರಿಗಾಗಿ ಮಾಡತ್ತಿಲ್ಲ.
ಈ ಕಡೆ ಈ ಕಡೆ ನೋಡ್ರಿ.
ದಯವಿಟ್ಟು ಇದನ್ನ ತಿಳ್ಕೋರಿ ಎಲ್ಲಾರು. ಒಂದ್ 100 ರೂಪಾಯಿ ನಮ್ಗೆ ಬಿಲ್ ಹೆಚ್ಚಾತಂದ್ರ, ಒಂದ್ 100 ರೂಪಾಯಿ ಹೆಚ್ಚಾದ್ರ 100 ಟನ್ನಿಗೆ 10,000 ರೂಪಾಯಿ ಬರ್ಕೈತಿ. ವಿಚಾರ ಮಾಡ್ರಿ. ವಿಚಾರ ಮಾಡ್ಕೊಂಡ್ ನಾವೆಲ್ಲಾರು ಕೂಡ್ಕೊಂಡ ನಮ್ಮ ರೈತ ಸಂಘಟನೆಗೆ ಬೆಂಬಲ ಕೊಡ್ಬೇಕಾಗೈತಿ. ಆದ ಕಾರಣ ನಿಮ್ಗೊಂದೊಂದು ವಿಷಯ ಹೇಳ್ತೀನಂದ್ರ, ನಮ್ಮ ಅಥಣಿ ತಾಲೂಕದಾಗ ಹೈಯೆಸ್ಟ್ ಫ್ಯಾಕ್ಟ್ರಿಗಳದಾವ. ಒಬ್ಬ ಫ್ಯಾಕ್ಟ್ರಿ ಮಾಲಕರು, ಒಬ್ಬರ ಸಚಿವರು, ಒಬ್ಬರ MLA ಇದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಈಗ ಏನಾಗೈತಿ, ಕೆಲವು ವರ್ಷಗಳಿಂದ ಎಲ್ಲೋ ಒಂದ್ ಕಡೆ ಒಂದ್ ಫ್ಯಾಕ್ಟ್ರಿ ಮುಂದೆ ಸ್ಟ್ರೈಕ್ ಮಾಡ್ತು, ಅದನ್ನ ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ. ಯಾರು ಮಾಡ್ತಾರಂದ್ರ ನಾವ ರೈತರ ಮತ್ತು ಫ್ಯಾಕ್ಟ್ರಿ ಮಾಲಕರ. ನಮ್ಮಂತ ಟ್ರ್ಯಾಕ್ಟರ್ ಮಾಲಕರ ನಾಲ್ಕು ಮಂದಿ ಎತ್ತಿಗಟ್ಟಿ ಕಬ್ಬ ಹೋದ ನಮ್ಮ ನಮ್ಮ ರೈತರಲ್ಲಿ ಬಡಿದಾಟ ಹಚ್ಚಿ ಬಿಲ್ ಈಗ 5ರಿಂದ 6 ವರ್ಷ ಆತ 50 ರೂಪಾಯಿ ಕೊಡ್ಕೋತ ಬಂದಿರ. ನಮಗೆ ಈಗ 3300 ರೂಪಾಯಿ ಬಿಲ್ ತೋತೀವಿ. 6 ವರ್ಷನ್ಯಾಗ 100 ರೂಪಾಯಿ ಹೆಚ್ಚು ಕೊಟ್ಟಿರ 3600 ತೋತಿದ್ವಿ. ಇದು ನಮಗ್ ಮನವರಿಕೆ ಇರ್ಲಿ. ನಮ್ಮಲ್ಲಿ ಹಚ್ಚಿ ನಮ್ಮನ್ನ ಎಬಿಸ್ ಕಟ್ಟಿ ಒಡದಾಳು ಪದ್ಧತಿ ಐತಿ. ಈಗ ಹಿಟ್ಲರ್ ಗತ್ಲೆ ಹೆಂಗಾಗೈತೆ ಅಂದ್ರೆ ನಮ್ಮ ರಾಜಕೀಯ ಪರಿಸ್ಥಿತಿ ಒಡದಾಳೋದ. ನಾಲ್ಕು ಮಂದಿ ಈ ಕಡೆ ಎಬಿಸ್ ಕಟ್ಟೋದು, ನಾಲ್ಕು ಮಂದಿ ಈ ಕಡೆ ಎಬಿಸ್ ಕಟ್ಟೋದು, ಎಬಿಸ್ ಕಟ್ಟಿ ಒಡದಾಳಕತ್ತಾರ. ಅದನ್ನ ಬಿಡ್ರಿ ಇನ್ನ ಸಾಕ. ಏನ್ ಕಬ್ಬು ಇನ್ನ ಒಂದು ತಿಂಗಳು ಹೋಗ್ಲಿಲ್ಲ ಅಂದ್ರೆ ಏನ್ ನುಕ್ಸಾನ್ ಆಗಂಗಿಲ್ಲ. ನಮ್ದೇನು ಗೋಧಿ ಅಲ್ಲ, ಭತ್ತ ಅಲ್ಲ, ಸದಕಲ್ಲ, ಗೊಂಜಾಳ ಅಲ್ಲ, ನುಕ್ಸಾನ್ ಆಕೈತಿಪ್ಪ. ಇಂದ ರಾಶಿ ಬಂದೈತಿ, ಇದನ್ನ ಕೊಯ್ಲಿಲ್ಲ ಅಂದ್ರ ನುಕ್ಸಾನ್ ಆಕೈತಿ ಅನ್ನೋದೆಲ್ಲ ಏನಾಗಲ್ಲ. ಈಗ ಒಂದ್ ವರ್ಷ ನಾವು ತಟಸ್ಥವಾಗಿ ಕೂತೀವಿ ಅಂದ್ರ ಈ 3500 ಬಿಲ್ ಏನ್ ಅಂಬುದು ಐತ್ಲ, ಆ ಬಿಲ್ ತೋತಕ ತಟಸ್ಥವಾಗಿ ಕೂತೀವಿ ಅಂದ್ರ 3500 ಬಿಲ್ ತೋದ್ ಕಚ್ಚೆ ಐತಿದ. ಇದೇನು ಬಿಟ್ಟ ಮಾತಿಲ್ಲ. ಅದಕ್ಕಾಗಿ ದಯವಿಟ್ಟು ರೈತರಲ್ಲಿ ಮನವಿ ಮಾಡ್ಕೋತು, ಯಾವ್ದೋ ಕಾರಣಕ್ಕಾಗಿ ಯಾರು ಹೇಳ್ರು ಅವ್ರು ಹೇಳ್ರು. ಈಗ ನೋಡ್ರಿ, ಶಶಿಕಾಂತ್ ಗುರೂಜಿ ಆಗ್ಲಿ, ಪೂಜಾರಿ ಆಗ್ಲಿ, ಈಗ ತಿಂಗಳ ಅಂತ ಪ್ರಯತ್ನ ನಾವು ನೋಡ್ತೀವಿ. ನಾವು ಹೋಗಿದ್ವಿ, ಕೆಲ್ಸ ಎಲ್ಲಾ ಕಡೆ ಹೋಗಿ ಬಂದೀವಿ. ನಮ್ಮಲ್ಲಿ ಎಷ್ಟೋ ಜನರು ಹೋಗಿ ಬಂದ, ರೈತರೆಲ್ಲ ಹೋಗ್ಯಾರ. ಆದ್ರೂ ನಮ್ದು ಒಂದ್ ಸ್ವಲ್ಪ ಪ್ರಯತ್ನ ಬೇಕ. ಅಲ್ಲಿ ನಾವು ರಗಡೆ ರೊಕ್ಕ ಕೊಟ್ಟು, ಅದನ್ ಕೊಟ್ಟು, ರೊಟ್ಟಿ ಕೊಟ್ಟು ಹಾಕೊಳ್ಮಿಲ್ರಿ. ಈಗ ಏನಾಗೈತಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಾದ್ರ ಲಕ್ಷಾಂತರ ಜನ ಕೂಡಿದಾಗ ಬಿಸಿ ಮುಟ್ತೈತಿ. ರೊಕ್ಕ ರೂಪಾಯಿ ಅದ್ರಲ್ಲೇ ಬಿಸಿ ಮುಟ್ಟಂಗಿಲ್ಲ.
ಇದ್ರಾಗ ಹಾಕಕ್ಕೆ.
ದಯವಿಟ್ಟು ಎಲ್ಲಾರು ಹೇಳ್ತು. ಈಗ ನಾವು ಅಥಣಿಯಲ್ಲಿ ಫಸ್ಟ್ ಸ್ಟ್ರೈಕ್ ಮಾಡ್ರು, ಒಂದ್ 500ರಿಂದ 600 ಜನ ಕೂಡಿದ್ರು. ಇಲ್ಲಿ ಶಶಿಕಾಂತ್ ಗುರೂಜಿ ನಾವು ಹೋಗಿದ್ದು ಒಂದ ಆ 500-600 ಜನಕ್ಕೆ ಕಿಮ್ಮತ್ತಿಲ್ಲ. ಯಾವ ರಾಜಕಾರಣಿ ಕೇಳಲ್ಲ. ಪೊಲೀಸರನ್ನ ಹಚ್ಚಿ ನಮ್ಮನ್ನ ಹೊರಗೆ ಹಾಕಿಸ್ತಾರ.
ಇದನ್ನ ವಿಚಾರ ಮಾಡ್ಕೋರಿ. ನಾವು ಲಕ್ಷಾಂತರ ಜನ ಈಗ ಗುರ್ಲಾಪುರ ಕ್ರಾಸ್ನ್ಯಾಗ 50ರಿಂದ ಲಕ್ಷ ಗಟ್ಟಲೆ ಜನ ಐತೆ. ಯಾವ ಪೊಲೀಸರಿಗೂ ಏನು ಮಾಡ್ಕೊಳಕ್ಕಾಗಲ್ಲ, ಯಾವ ರಾಜಕಾರಣಿಗೆ ಏನು ಮಾಡ್ಕೊಳಕ್ಕಾಗಲ್ಲ. ಇದನ್ನೊಂದು ತಿಳ್ಕೊರಿ. ನಾವು ಒಕ್ಕಟ್ಟಿತ್ತು ಅಂದ್ರ ಯಾವ ರಾಜಕಾರಣಿ ಇಲ್ಲ. ನಮ್ಮಿಂದ ರಾಜಕಾರಣಿ, ನಮ್ಮಿಂದ ಶುಗರ್ ಫ್ಯಾಕ್ಟ್ರಿ, ನಮ್ಮಿಂದ ಎಲ್ಲ ಐತಿ. ನಾವು ಮನಸ್ಸು ಮಾಡ್ಬೇಕಾಗೈತಿ. ರೈತರು ದಯವಿಟ್ಟು ತಿಳ್ಕೋರಿ ಇದನ್ನ. ಕಬ್ಬು ಏನ್ ಆಗಲ್ಲ, ನಿಮ್ಗೆ ಹಾಳಾಗಲ್ಲ, ಅದೇನ್ ನುಕ್ಸಾನ್ ಮಾಡಲ್ಲ. ಈ ವರ್ಷ ಒಂದ್ ವರ್ಷ ನುಕ್ಸಾನ್ ಮಾಡ್ತೈತ್ರಿ, ಮುಂದಿನ ವರ್ಷ ಇದ ಬಿಲ್ ತೋತಿರಿ ನೀವು. ನಾ ಈಗ ಒಂದ್ 3500 ಘೋಷಣೆ ಆಯ್ತ ತಿಳ್ಕೊರಿ. ಮುಂದಿನ ವರ್ಷ ಏನ್ ಕಮ್ ತೋತಿರಿ? ಕಮ್ ತೊಳಂಗಿಲ್ಲ, ಇದ 3500 ತೋತಿರಿ. ಈ ವರ್ಷ ಆದ ಲಕ್ಷಣ ಮುಂದಿನ ವರ್ಷ ಬರ್ಸಾಕ್ ಬರ್ತೈತಿ ನಮಗ. ಅದಕ್ಕೆ ದಯವಿಟ್ಟು ಯಾರೋ ಆತರ ಬರಬೇಡ್ರಿ. ಯಾರ ಅವಸರ ಮಾಡಿ ನನ್ ಕಬ್ಬು ಹೋಗುವಲ್ತು, ನಂದು ತ್ರಾಸ ಐತಿ, ಆದೈತಿ ವಿಚಾರ ಮಾಡಬೇಡ್ರಿ. ನಿಮಗ 10,000 ಬಂದ್ರು ಒಂದ್ ಎಕರೆ ಖರ್ಚು ಮಾಡ್ತೈತಿ. ಈಗ ನಾವ 3500 ಬೇಡಾಕತ್ತೀವಿ. ಒಂದ್ 100 ಟನ್ನಿಗೆ 3500, 500 ನಮಗ್ ಬೆಂಬಲ ಬೆಲೆ ಹೆಚ್ಚು ಸಿಕ್ತಂದ್ರ ನಮ್ದು ಏನ್ ಆಕೈತಿ ವಿಚಾರ ಮಾಡ್ರಿ. 50,000 ರೂಪಾಯಿ ಬರ್ತೈತಿ. 50,000 ರೂಪಾಯಿ, 50,000ದಿಂದ ನಿಮ್ಮದು ಎಲ್ಲಾ ಖರ್ಚು ಲಾಗೋಡಿ ಎಲ್ಲಾ ಹೋಗ್ತೈತಿ. ಈಗ 6 ತಿಂಗಳ ಹಿಂದ ಬಂಗಾರದ ಬೆಲೆ ಏನಾಗೈತಿ ಗೊತ್ತೈತಿ. ಎಲ್ಲಾ ಬೆಲೆ ಏರಾಕತ್ತಾವ. ರೈತರ ಬೆಲೆ ಒಂದು ನಿರ್ದಿಷ್ಟವಾದ ಬೆಲೆ ಇಲ್ಲ. ನಾವೊಂದು ಏನೋ ಮಾಡೋ ಚಟಕ ಬೆಲೆ ಐತಿ, ನಿರ್ದಿಷ್ಟವಾದ ಚಟಕ ನಮ್ ಕಬ್ಬಿಗಿಲ್ಲ. ರೈತರ ಬಾಳಿ ಹೆಂಗಾಗೈತಿ ಅಂದ್ರ ಮಕ್ಕಳ ಸಾಲಿ ಫೀ ಕಟ್ಟೋದಾಗುವಲ್ತ. ಸ್ವತಃ ನಮ್ಮ ಉದಾಹರಣೆ ಹೇಳ್ತೀವಿ, ಬಿಲ್ ಬರಲ್ಕಾಗಿ ನಾವು ಗುರುಗಳಲ್ಲಿ ಕಾಲು ಬಿದ್ದು ಬರಾಕತ್ತಿದೀವಿ ಹಿಂದಿನ ತಕ. ಸರ, 4 ದಿವಸ ಬಿಲ್ ಬಂದಿಲ್ರಿ ನಮ್ಗ, ದಯವಿಟ್ಟ ಇದನ್ನೊಂದು ಇದನ್ನ ಮಾಡ್ರಿ, ಒಂದೇಟ್ ಎಕ್ಸ್ಕ್ಯೂಸ್ ಮಾಡ್ರಿ, ನಾವ್ ಬಿಲ್ ಬರಂತೆ ನಿಮ್ಮ ಸ್ಕೂಲ್ ಫೀ ಕಟ್ತೀವಿ ಅನ್ನೋ ಪರಿಸ್ಥಿತಿ ಬಂದೈತಿ. ಇದನ್ನೆಲ್ಲ ತಿಳ್ಕೊರಿ. ಮಕ್ಕಳಿಗೆ ಅರಿವಿ ಕೊಡ್ಬೇಕಾದ್ರೆ ತಮ್ಮ ಕಬ್ಬು ಹೋಗಿಲ್ಲ, ಬಿಲ್ ಬರ್ಲಿ ಅಂತೀವಿ. ಹಡದ ಮಕ್ಕಳನ್ನ ಜೋಪಾನ ಮಾಡಕ್ಕಾಗವಲ್ತ. ಅಂದ್ರ ಏನೋ ಒಂದು ಒಂದು ಬಂಗಾರ ಕೇಳ್ತಾವ, ಬಿಲ್ ಬಂದಿಲ್ಲ ಅಂತೀವಿ. ಇಂಥ ಪರಿಸ್ಥಿತಿ ಐತಿ ನಮ್ಮ ರೈತರಿಗೆ. ಯಾಕ್ರಿ? ನಾವು ಕೊಟ್ಟ ಕಬ್ಬಿಂತ್ರ ಅವ್ರ ಮಕ್ಕಳ ಪ್ರತಿ ವರ್ಷ ಒಂದೊಂದು ಫ್ಯಾಕ್ಟ್ರಿ ಕಟ್ತಾರ. ನಿಮಗೆ ಯಾಕೆ ಕಟ್ಟಕ್ಕಾಗಲ್ಲ? ಒಂದು ಗುಂಟೆ ಜಮೀನ್ ತಗೋಬೇಕಾದ್ರೆ ವಿಚಾರ ಮಾಡಾಕತ್ತೀರಿ. ಎಷ್ಟ್ ಕಬ್ಬ ಬೆಳಿತೀರಿ, ನೀವು ದುಡಿತೀರಿ, ಹಗಲ್ ರಾತ್ರಿ ಶ್ರಮ ವಹಿಸ್ತಾರ. ಎಲ್ಲೋ ಐಬ್ಯಾಗ ಕುಂಡಿರ್ತಾರ, ಎಲ್ಲೋ ಎಸಿ ರೂಮ್ನ್ಯಾಗ ಇರ್ತಾರ. ಅವ್ರು ವರ್ಷಕ್ಕೊಂದು ಫ್ಯಾಕ್ಟ್ರಿ ಕಟ್ತಾರ, ಪ್ರತಿ ವರ್ಷ ಒಂದು ಫ್ಯಾಕ್ಟ್ರಿ ಕಟ್ತಾರ. ನಿಮಗ್ ನಿಜವಾಗ್ಲೂ ಹೇಳ್ತಾನೆ ಕೇಳ್ರಿ, ಈಗ ಯಾವ ಪರಿಸ್ಥಿತಿ ಐತೆ ಅಂದ್ರ ನಮ್ದ ಒಬ್ಬ ಫ್ಯಾಕ್ಟ್ರಿ ಮಾಲಕ ಈ ವರ್ಷ ಫ್ಯಾಕ್ಟ್ರಿ ಶುರು ಮಾಡಿದಂದ್ರ ವರ್ಷ ಬಿಟ್ಟು ಎರಡನೇ ವರ್ಷಕ್ಕಂದ್ರ 300 ಕೋಟಿ, 200 ಕೋಟಿ ಫ್ಯಾಕ್ಟ್ರಿ ತೋತಾನ, ಪ್ಲೀಸ್ ಮ್ಯಾಲ ತೋತಾನ, ಹೊಸಾದ್ ಕಟ್ಟಿಸ್ತಾನ. ಎಲ್ಲಿಂದ ಬರ್ತೈತ್ರಿ ದುಡ್ಡ? ಭಗವಂತ ಏನ್ ಸುರಿತಾನ ಅವ್ರಿಗೆ? ನಾವು ದುಡಿದ ಕಬ್ಬಿನಿಂದ ಬರ್ತೈತಿ. ನಮಗ್ ಕೊಡ್ಬೇಕಾದ್ರೆ ಇವ್ರಿಗೆ ಎಷ್ಟು ನೋವು ಆಗಾಕತ್ತೈತಿ. ಆ ನೋವು ನಾವು ತಿಳ್ಕೊಬೇಕಾಗೈತಿ.
ವಿಚಾರ ಮಾಡ್ರಿ, ನಮ್ಮಿಂತ್ರ ಐತಿದೆಲ್ಲ. ಅವ್ರು ಏನ್ ತಿಳಿದಾರು, ಈ ಮಕ್ಕಳಿಗೆ ಏನ್ ಇನ್ನೊಂದ್ 4 ದಿವಸ ಬಿಟ್ಟು ಅಂದ್ರ ಕಬ್ಬ ನುಕ್ಸಾನ್ ಆಕೈತಿ, ತಾನ ಫ್ಯಾಕ್ಟ್ರಿ ಚಾಲು ಮಾಡತ್ ಬಾ ಅಂತಾರ ಅಂತ ತಿಳಿದಾರ ಅವ್ರ. ಅದನ್ನ ತಿಳ್ಕೊಬ್ಯಾಡ್ರಿ. ಇನ್ನ 8 ದಿವಸ ತಡ್ಕೋರಿ. ಅವರು ನೋಡು, ನೂರಾರು ಕಾರ್ಮಿಕರನ್ನ ದುಡಿಸ್ತಿರ್ತಾರ. ಆ ಕಾರ್ಮಿಕರಿಗೆ ಪಗಾರ ಕೊಡ್ಬೇಕಾಗಿರ್ತೈತಿ. ಆ ಪಗಾರ ಎಲ್ಲಿಂದ ಬರ್ತೈತಿಪ್ಪ? ಈ ಫ್ಯಾಕ್ಟ್ರಿ ಚಾಲು ಆದ್ರ, ಕಬ್ಬು ನುರಿದ್ರ, ಸಕ್ಕರೆ ತಯಾರಾದ್ರ, ಮೊಲಾಸಿಸ್ ತಯಾರಾದ್ರ ಕೊಡಬೇಕಾಕೈತಿ. ಹೊರತಾಗಿ ಅವ್ರಿಗೂ ಕೊಡಾಕ ಆಗಂಗಿಲ್ಲ. ಕುಲ್ಲ ನಾವು ಆಳ ಹಚ್ಚಿ ದುಡಿಸಿ ಪಗಾರ ಕೊಡ್ತೀವನ್ರಿ ಒಂದಾಗ? ಆಳ್ ಕುಣಿಸಿ ಕೊಡಾಕ ಬರಂಗಿಲ್ಲ. ಹಂಗ ದುಡ್ದಾಗ ಪಗಾರ ಕೊಡಾಕ ಬರ್ತೈತಿ. ಹಂಗೈತೆ. ಇದೆಲ್ಲ ಒಂದು ಸೈಕಲ್ ಐತೆ, ರೊಟೇಷನ್ ದಾಗಿರ್ತೈತೆ. ಅವರಲ್ಲಿ ಭಾವನಾ ಏನೈತಿ, ನಾವು ಕಬ್ಬ ನುರ್ಸ್ಲಿಲ್ಲ ಅಂದ್ರ ಈ ಮಕ್ಕಳು ಎಲ್ಲಿ ಹೋಗೋರ್ದಾರ? ಮಕ್ಕಳ ತಿಳ್ಕೋರಿ, ಕಾನೂನು ಮನಿ ಕಟ್ತು ರೈತರ ಕೊಡ್ರಿ, ಇಂತ ಎಷ್ಟೋ ಫ್ಯಾಕ್ಟ್ರಿ ತಯಾರು ಬಾಳ ಮಾಡ್ಬೋದ. ವಿಚಾರ ಮಾಡ್ರಿ. ಇದ್ರಾಗ ಏನ್ ಬಹಳ ವಿಷಯ ಇಲ್ಲ. ನಮ್ಮಿಂತ್ರ ನೀವಿದ್ದೀರಿ, ನಿಮ್ಮಿಂತ್ರ ನಾವಿದ್ದೀವಿ. ದಯವಿಟ್ಟ 3500 ಬಿಲ್ ಕೊಡಂತ ವ್ಯವಸ್ಥೆ ಮಾಡ್ರಿ. ಕೊಡಾಕ್ ಹಾದಿ ಐತಿ, ಅದಕ್ಕೆ ಹಾದಿ ಇಲ್ಲ ನಂಗೆಲ್ಲ. ಮಹಾರಾಷ್ಟ್ರದಾಗ ಅವ್ರು ಏನೇನ ಬ್ಯಾರೆ ಹೋದ್ ಸಕ್ಕರೆ ತಯಾರು ಮಾಡತ್ತಿಲ್ಲ, ಏನ್ ದುಡ್ಡ್ಯಾಗ ಹೋಗಿ ಮೊಲಾಸಿಸ್ ತಯಾರು ಮಾಡತ್ತಿಲ್ಲ. ಕಬ್ಬ ಹೋದ ಸಕ್ಕರೆ ತಯಾರು ಮಾಡ್ತಾರು, ಕಬ್ಬ ಹೋದ ಮೊಲಾಸಿಸ್ ತಯಾರು ಮಾಡ್ತಾರು. ಅವ್ರಿಗೂ ಗೌರ್ಮೆಂಟ್ ಐತಿ, ಅವರು ಟ್ಯಾಕ್ಸ್ ಕಟ್ತಾರು. ರಾಜ್ಯ ಸರ್ಕಾರಕ್ಕ ಹೇಳ್ಬೇಕಾಗೈತಿ, ಕಬ್ಬಿಂತ್ರ ಎಷ್ಟು ಟ್ಯಾಕ್ಸ್ ತೋತೀರಿ, ಓದ್ ಎಲ್ಲಿ ಇಡಾತೀರಿ ನೀವ? ನಿಮ್ಮ ಸರ್ಕಾರ ಉಳಿಬೇಕಂತ ಆ ಭಾಗ್ಯ ಈ ಭಾಗ್ಯ ಅದನ್ನ ಕೊಟ್ನಿ, ಸೀರಿ ಕೊಟ್ನಿ, ಜಂಪರ್ ಕೊಟ್ನಿ, ಇದನ್ನ ನಡ್ಸೀರಿ ನೀವ. ರೈತರು ಕೊಡು, ನಿಮಗ ಕೊಟ್ರಿ ಅಂದ್ರೆ ನಿಮಗೆ ಏನ್ ಬೇಕಾದಾಕೈತಿ. ರೈತರಿಗೆ ದಯವಿಟ್ಟು ಕೊಡ್ರಿ. 6,500 ರೂಪಾಯಿ ಟ್ಯಾಕ್ಸ್ ಹೋಗೈತಿ ನಮ್ದು ಕಬ್ಬಿಂತ್ರ. 6,500ದಾಗ 500 ಬೇಡಾಕತ್ತೀವಿ ನೀವು ಕೊಡ್ರಿ. ನಿಮ್ಮಿಂತ್ರ ರೈತರ ಉಪಜೀವನ ಆಕೈತಿ. ನೀವು ಕೊಟ್ರಿ ಅಂದ್ರ ಏನೈತಿ, ರೈತ ಬದುಕ್ತಾನ. ರೈತ ಬದುಕಿದಂದ್ರ ದೇಶ ಉದ್ಧಾರ ಆಕೈತಿ. ಇನ್ನೊಂದ್ ಮಾತು ಹೇಳ್ತಾನ, ಇರ್ಲಿಲ್ಲ ಅಂದ್ರೆ ಈ ದೇಶ ಅಲ್ಲೋಲ ಕಲ್ಲೋಲ ಆಕೈತೆ. ರೈತ ಇಂದ ಒಂದ ತಿಂಗಳು ಕೊಡ್ರಿಪ್ಪ, ನಾವೇನು ಬೆಳೆಯಂಗಿಲ್ಲ, ಜೋಳನು ಬೆಳೆಯಂಗಿಲ್ಲ, ಗೋಧಿನೂ ಬೆಳೆಯಲ್ಲ, ಭತ್ತನೂ ಬೆಳೆಯಂಗಿಲ್ಲ, ಏನೂ ಬೆಳೆಯಂಗಿಲ್ಲ. ನಾವು ಮನ್ಯಾಗ ಕೂತು ಬಿಡ್ರಿ. ಮಕ್ಕಳು ಏನ್ ಮಣ್ಣು ತಿಂತಾರು? ರೈತ ಬೆಳೆದರೆ ಒಕ್ಕಲಿಗ ಒಕ್ಕದಿದ್ರೆ ಬೆಕ್ಕುವುದು ಜಗವೆಲ್ಲ ಅಂದಾರ. ರೈತ ಬೆಳೆದಾಗ ಎಲ್ಲಾರು ತಿನ್ಬೇಕಾಗೈತಿ ಅನ್ನ. ಅಂತವ್ರಿಗೆ ಮೋಸ ಮಾಡಬೇಡ್ರಿ. ಪ್ರಮಾಣ ಮಾಡ್ತೀರಿ, ಅಧಿಕಾರ ಸ್ವೀಕರಿಸೋತ್ನ್ಯಾಗ ಪ್ರಮಾಣ ಮಾಡ್ತೀರಿ, ದೇವ್ರ ಮೇಲೆ ಮಾಡ್ತೀರಿ, ಬಿಟ್ರೆ ರೈತನ ಮೇಲೆ ಮಾಡ್ತೀರಿ, ರೈತನ ಗೋರಿ ಮೇಲೆ ಮಾಡಾಕತ್ತೀರಿ ನೀವು. ರೈತನ ಮಣ್ಣು ಕೊಟ್ಟ ನಿಮ್ಮ ರಾಜಕೀಯ ಮಾಡಾಕತ್ತೀರಿ. ಅದನ್ನ ಮಾಡಬೇಡ್ರಿ ದಯವಿಟ್ಟ.
ರೈತನ ಕಗ್ಗೊಲೆ ಮಾಡಬ್ಯಾಡ್ರಿ. ರೈತ ಒಮ್ಮೆ ಪುಟ್ಟಿದ್ದಾರೆ ನಿಮಗೆ ಉಳಿಗಾಲ ಇಲ್ಲ, ಯಾವ ರಾಜಕೀಯ ಪಕ್ಷದವ್ರಿಗೆ ಉಳಿಗಾಲ ಇಲ್ಲ. ಬೆಂಬಲ ಕೊಡ್ರಿ, ರೈತರಿಗೆ ಅನುಕೂಲ ಮಾಡಿಕೊಡ್ರಿ. ಕೊಟ್ರಿ ಅಂದ್ರ ನಿಮಗ ಸುಖ ಆಕೈತಿ, ನಿಮ್ಮ ಮಕ್ಕಳ ಮರಿಗೆ ಸುಖ ಆಕೈತಿ. ಬರೀ ರಾಜಕೀಯ ಒಂದ ನೋಡ್ಬ್ಯಾಡ್ರಿ, ರೈತರಿಗೆ ಏನ್ ಕೊಡ್ಬೇಕಾಗೈತಿ ಬೆಂಬಲ ಬೆಲೆ ಕೊಡ್ರಿ. ನಾವು ಬದುಕಿದ್ವಿ ಅಂದ್ರೆ ನೀವು ಬದುಕ್ತೀರಿ. ದೇಶದಾಗ ರೈತ ಬಿತ್ತಲಿಲ್ಲ ಅಂದ್ರ ಯಾರು ಉಳಿಯಂಗಿಲ್ಲ. ಗಡಿದಲ್ಲಿ ಸೈನಿಕರ ಕಾಯಲಿಲ್ಲ ಅಂದ್ರೆ ದೇಶ ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತೈತೆ. ದಯವಿಟ್ಟು ಎಲ್ಲರೂ ಫ್ಯಾಕ್ಟರಿ ಮಾಲಕರಿಗೆ ವಿನಂತಿ ಮಾಡ್ಕೋತು, 3500 ರೂಪಾಯಿ ನಮ್ಮ ರೈತರ ಬೇಡಿಕೆ ಇಟ್ಟಾರ ರೈತರ ಮುಖಂಡ್ರ. ಆದ ಕಾರಣ ಆ ಮುಖಂಡ್ರ ಎಲ್ಲಿ ಒಪ್ಪಿಗೆ ಕೊಡ್ತಾರಲ್ಲ ಅಲ್ಲಿ ಮಠ ನಾವು ಇದನ್ನ ಅಹೋರಾತ್ರಿ ಚಳವಳಿ ಹಮ್ಮಿಕೊಂಡದೇವು. ಇದ ಕಿಚ್ಚ ಎಲ್ಲಿಗೆ ಎತ್ತೈತಪ್ಪ ಅಂದ್ರ, ಇದ ಅಥಣಿಂತ್ರ ಬೆಂಗಳೂರು ಮಠ ಗಡಿ ಭಾಗ, ಅಥಣಿ ತಾಲೂಕು ಮಹಾರಾಷ್ಟ್ರ ಗಡಿ ಭಾಗದಿಂದ ಇದು ನಮ್ಮ ಉತ್ತರ ಕರ್ನಾಟಕ ಎಲ್ಲಾ ಕಡೆ ಹಮ್ಮಿಕೊಂಡೈತೆ. ಈಗ ಸದ್ಯ ಗುರ್ಲಾಪುರ ಕ್ರಾಸ್ನ್ಯಾಗ ಹಾವೇರಿ, ಬೀದರ್, ಗುಲ್ಬರ್ಗಾ, ಕೊಪ್ಪಳ, ಮೈಸೂರ್, ಬೆಂಗಳೂರು ಎಲ್ಲಾ ರಾಜ್ಯದಿಂದ ರೈತರು ಕೂಡ ಕಟ್ಟ್ಯಾರ. ಇನ್ನು ಕೆಲವೇ ಗಂಟೆಗಳಲ್ಲಿ ಇಂದೆಲ್ಲ ನಾಳೆ ಬೆಳಗಾವಿ ಹೆದ್ದಾರಿ ತೆಗಿತಾರ.
7ನೇ ತಾರೀಕು.
7ನೇ ತಾರೀಕು ನಮ್ಮ ರೈತ ಸಂಘದವರು ಘೋಷಣೆ ಮಾಡ್ಯಾರ. ಸರ್ಕಾರ ಎಚ್ಚೆತ್ತುಕೊಳ್ರಿ, ದಯವಿಟ್ಟ ಎಚ್ಚೆತ್ತುಕೊಂಡ ರೈತರಿಗೆ ಯೋಗ್ಯವಾದ ಬೆಂಬಲ ಬೆಲೆ ಕೊಡ್ರಿ. ದಯವಿಟ್ಟ ಇದೊಂದು ನಿಮ್ಮ ಫ್ಯಾಕ್ಟರಿ ಮಾಲಕರಿಗೆ, ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ ನಾವು. ಏನ?